ಸೊ ಇವತ್ತು ಆಯುಧ ಪೂಜೆ, ಹಾಗಾಗಿ ವೆಹಿಕಲ್ನೆಲ್ಲ ವಾಶ್ ಮಾಡಬೇಕು, ಅದನ್ನೆಲ್ಲ ತೊಳೆದು ಪೂಜೆ ಎಲ್ಲ ಮಾಡಬೇಕು. ಅದೇ ರೀತಿ ನಾನು ಇದೊಂದು ಗನ್ ಇದೆ ನನ್ನಲ್ಲಿ. ಸೊ ಇದು ಡಬಲ್ ಬ್ಯಾರಲ್ ಗನ್ನು, ಇದನ್ನು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಸೊ ಇದನ್ನು ಯಾವ ಥರ ಕ್ಲೀನ್ ಮಾಡಬೇಕು ಅಂತಕ್ಕಂಥದ್ದು ನಿಮಗೆ ತೋರಿಸ್ತೀನಿ. ಇದು ಗನ್ನಿನ ಕವರು, ಇದನ್ನು ಕವರನ್ನು ಬಿಚ್ಚಿದ್ರೆ ಗನ್ ಕಾಣುತ್ತೆ. ನೋಡೋಣ, ನಿಮಗೆ ತೋರಿಸ್ತೀನಿ ಗನ್ನನ್ನು, ಡಬಲ್ ಬ್ಯಾರಲ್ ಗನ್ನನ್ನು. ಸೊ ಇದೊಂದು ಜಿಪ್ ಇರುತ್ತೆ, ಜಿಪ್ಪನ್ನು ಈ ಥರ ಓಪನ್ ಮಾಡ್ಕೋಬೇಕು. ಸೊ ಈ ಥರ ಓಪನ್ ಮಾಡಿಕೊಂಡ್ರೆ ಸೊ ನನಗೆ ನೋಡಿ ಗನ್, ಡಬಲ್ ಬ್ಯಾರಲ್ ಗನ್ನು, ಇದು ಕವರ್, ಅದ್ರ ಕವರು. ಸೊ ಕವರ್ನ ಒಂದು ಸೈಡಿಗೆ ಇಟ್ಬಿಡ್ತೀನಿ. ಸೊ ಇದು ಬಂದ್ಬಿಟ್ಟು ಡಬಲ್ ಬ್ಯಾರಲ್ ಗನ್ನು, ಸುಮಾರು 80 ವರ್ಷದ ಇತಿಹಾಸ ಇದೆ ಈ ಗನ್ನಿಗೆ. ಸೊ ಇದನ್ನು ಯಾವ ಥರ ಕ್ಲೀನ್ ಮಾಡಬೇಕು ಅಂತ ನಿಮಗೆ ತೋರಿಸ್ತೀನಿ. ಗನ್ ಲೋಡ್ ಮಾಡೋದು ಫಸ್ಟ್ ತೋರಿಸ್ತೀನಿ ನೋಡಿ. ಸೊ ಇಲ್ಲೊಂದು ಲಿವರ್ ಇದೆ ನೋಡಿ, ಲಿವರು. ಈ ಲಿವರ್ನ ಏನು ಮಾಡಬೇಕು, ಈ ಥರ ಪ್ರೆಸ್ ಮಾಡಬೇಕು. ಈ ಕಡೆಗೆ ಪ್ರೆಸ್ ಮಾಡಿದ್ರೆ ನೋಡಿ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆಗಿದೆ. ಇಲ್ಲಿ ಎರಡು ನಳಿಕೆ ಇದೆ ನೋಡಿ, ಅದಕ್ಕೆ ತೋಟ ಹಾಕಬೇಕು. ತೋಟ ಹಾಕ್ಬಿಟ್ಟು ತಿರುಗಿ ಹೇಗೆ ಈ ಥರ ಲಾಕ್ ಮಾಡಿ, ಲಾಕ್ ಆಗತ್ತೆ ನೋಡಿ, ಈ ಥರ ಲಾಕ್ ಆಗಿಬಿಡ್ತು. ಸೊ ಈಗ ಏನು ಮಾಡ್ಬೋದು, ನಾವು ಕ್ಲೀನಾಗಿ ಶೂಟ್ ಮಾಡ್ಬೋದು ಈ ಥರ. ಸೊ ಈ ರೀತಿ. ಸೊ ಇದನ್ನು ಯಾವ ಥರ ಓಪನ್ ಮಾಡಬೇಕು ಮತ್ತು ಯಾವ ಥರ ಕ್ಲೀನ್ ಮಾಡಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ಇದು ಇದೆಯಲ್ಲ ಈ ಪೋರ್ಷನ್ನು, ಇಲ್ಲಿ ಇದು ಕಾಣುತ್ತೆ ನೋಡಿ ಲಿವರ್. ಸೊ ಇದನ್ನು ಓಪನ್ ಫಸ್ಟ್ ತೆಕ್ಕೋಬೇಕು. ಇದು ತೆಕ್ಕೊಂಡೆ, ಇದೊಂದು ಪಾರ್ಟ್ ಬಂತು. ಆಮೇಲೆ ಇದನ್ನು ಈ ಲಿವರ್ ಇದೆಯಲ್ಲ, ಈ ಲಿವರ್ನ ಹೀಗೆ ಓಪನ್ ಮಾಡಿದರೆ ನೋಡಿ ಬಂದ್ಬಿಡ್ತು. ಈ ಥರ ಮೂರು ಪಾರ್ಟ್ ಆಯಿತು. ಸೊ ಇದೊಂದು ಪಾರ್ಟು, ಇದೊಂದು ಪಾರ್ಟು. ಸೊ ಒಟ್ಟು ಮೂರು ಪಾರ್ಟು, ಒಂದು ಪಾರ್ಟು, ಇದು ಎರಡು ಪಾರ್ಟು, ಮತ್ತು ಇದೊಂದು ಮೂರು ಪಾರ್ಟು. ಸೊ ಇದನ್ನು ನಾವೇನು ಮಾಡಬೇಕು, ಈ ನಳಿಕೆ ಇದೆಯಲ್ಲ, ಓಕೆ, ಸೊ ಈ ನಳಿಕೆ ಇದೆಯಲ್ಲ, ಇದರೊಳಗೆ ಡಸ್ಟ್ ಎಲ್ಲ ಕೂತಿರುತ್ತೆ, ಹಾಗಾಗಿ ಇದನ್ನು ಕ್ಲೀನ್ ಮಾಡಬೇಕು. ಈ ಥರ ಒಂದು ಸ್ಟಿಕ್ ಇದೆ, ಇದು ಕಬ್ಬಣದ್ದು ಸ್ಟಿಕ್ಕು, ಕಬ್ಬಣದ ಲಿವರ್ ಇದೆ ಇದು. ಸೊ ಅದಕ್ಕೆ ಮೂರು ಥರ ಇದೆ. ಇದು ಒಂದು ತುಂಬ ರಫ್ ಇದೆ, ಇದು ಸ್ವಲ್ಪ ಸೆಮಿ ರಫು, ಇದು ಬಂದ್ಬಿಟ್ಟು ಪೂರ್ತಿ ಸ್ಮೂತು. ಫಸ್ಟು ರಫಿಂದ ಹಾಕ್ಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಇದು ಹಾಕಬೇಕು, ಆಮೇಲೆ ಇದು ಹಾಕಬೇಕು. ಇದನ್ನು ಇಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ, ಈ ಥ್ರೆಡ್ ಇದೆ. ಸೊ ಇದು ಥ್ರೆಡನ್ನು ಈ ಥರ ಹಾಕ್ಕೋಬೇಕು. ಸೊ ಇದು ರೆಡಿ ಆಯಿತಾ? ಈ ನಳಿಕೆ ಇದೆಯಲ್ಲ, ಎರಡು ನಳಿಕೆ ಕಾಣುತ್ತಲ್ವ, ಎರಡು ನಳಿಕೆ ಒಳಗೆ ಈಗ ತೂರಿಸ್ಕೋಬೇಕು. ಈಗ ನೋಡಿ ಒಳಗಡೆ ಹೋಯ್ತಿದ ಇದು ಈ ಥರ ಒಳಗಡೆ ಹೋಗಿ ಪೂರ್ತಿ ಮೇಲೆ ಹಿಂಗೆ ಎಳಿಬೇಕು. ಸೊ ಏನು ನಳಿಕೆ ಇದೆ, ಈ ನಳಿಕೆನ ಮತ್ತು ಇದು ಕ್ಲೀನ್ ಮಾಡಿದೆ. ಸೊ ಈಗ ತಿರುಗಿ ಏನು ಗನ್ನನ್ನು ಯಥಾಸ್ಥಿತಿಗೆ ತರ್ತಾ ಇದ್ದೀನಿ. ಸೊ ಇದು ಗನ್ ಕ್ಲೀನ್ ಮಾಡ್ತಕ್ಕಂಥ ಒಂದು ಕಡ್ಡಿ ಸ್ಟಿಕ್, ಸ್ಟೀಲ್ ಸ್ಟಿಕ್ ಇದೆ ಇದು. ಈಗ ಈ ಥರ ಇಟ್ಕೋಬೇಕು, ಈ ಥರ ಇಟ್ಕೊಂಡು ಓಕೆ ಫಿಟ್ ಆಯಿತು. ಸೊ ಇದೊಂದು ಲಿವರ್ ಇದೆ, ಇದು ಲಿವರ್ನ ಈ ಥರ ಕೂರಿಸ್ಬೇಕು.
ಸೊ ಇದು ready. So ready for the show. So ಇದು ಇಷ್ಟು ಮಾಹಿತಿ ಗನ್ ಕ್ಲೀನ್ ಮಾಡೋ ಬಗ್ಗೆ. ಈ ಗನ್ನುಗಳೇನಿದೆ, ಈ ಗನ್ನುಗಳು ಅನಧಿಕೃತವಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ಇದಕ್ಕೆ ಲೈಸೆನ್ಸ್ ತೊಗೋಬೇಕು. ಈಗ ನಂದು ಲೈಸೆನ್ಸ್ ಇದೆ, ಸೊ ಹಾಗಾಗಿ ನಾನು ಇದನ್ನು ಗನ್ನನ್ನು ಇಟ್ಕೊಂಡಿದ್ದೀನಿ. ಲೈಸೆನ್ಸ್ ಪ್ರೋಸೆಸ್ಸು ಸಿಕ್ಕಾಪಟ್ಟೆ ಕಷ್ಟ. ಅದಕ್ಕೆ ಬಂದೂಕು ತರಬೇತಿ ಒಂದು ಮಾಡ್ಕೋಬೇಕು. ಸೊ ಅದನ್ನು ಬಂದೂಕು ತರಬೇತಿ ಮಾಡ್ಕೊಂಡ್ಮೇಲೆ ಆಮೇಲೆ DC ಆಫೀಸ್ಗೆ ಅಪ್ಲಿಕೇಶನ್ ಕೊಡಬೇಕು. ಅಪ್ಲಿಕೇಶನ್ ಕೊಟ್ಟು ಅವರೆಲ್ಲ ಎನ್ಕ್ವೈರಿಗಳು ಮಾಡ್ತಾರೆ, ಪೊಲೀಸ್ ಎನ್ಕ್ವೈರಿ ಆಗುತ್ತೆ. ಸೊ ಇದೆಲ್ಲ ಎನ್ಕ್ವೈರಿ ಆಗಿ ಎಲ್ಲ ಓಕೆ ಆದಮೇಲೆ ನಮಗೆ ಗನ್ ಲೈಸೆನ್ಸ್ ಸಿಗತ್ತೆ. ಆಮೇಲೆ ನಾವು ಗನ್ನನ್ನು ಪರ್ಚೇಸ್ ಮಾಡ್ಬೋದು. ಆದರೆ ಈಗ ಏನು ನೋಡ್ತಾ ಇದ್ದೀರಾ, ಇದು ಡಬಲ್ ಬ್ಯಾರಲ್ ಗನ್ ಇದೆಯಲ್ಲ, ಸೊ ಇದೊಂದು ಆನ್ಸಿಸ್ಟರ್ ಪ್ರಾಪರ್ಟಿ. ಅಂದರೆ ನಮ್ಮ ತಾತ ಅವರು ಮತ್ತು ನಮ್ಮ ತಾತ ಅವ್ರ ಹೆಸರಲ್ಲಿತ್ತು, ಆಮೇಲೆ ನನ್ನ ತಂದೆಯವ್ರ ಹೆಸರಿಗಾಯಿತು, ಆಮೇಲೆ ನನ್ನ ಹೆಸರಿಗೆ ಹೀಗಾಗಿದೆ. ಹಾಗಾಗಿ ಇದು ಸುಮಾರು 80 ವರ್ಷದ gun, England made, made in England made ಇದು. ಸೊ ತುಂಬ ಚೆನ್ನಾಗಿರೋ ಗನ್ ಇದು, ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಈಗಲೂ ಕೂಡ ಸಿಗತ್ತೆ ಈ ಡಬಲ್ ಬ್ಯಾರಲ್ ಗನ್ನು. ಆಮೇಲೆ ಸಿಂಗಲ್ ಬ್ಯಾರಲ್ ಗನ್ ಇದೆ, ರೈಫಲ್ಲು, ಪಿಸ್ತೂಲು, ಹೀಗೆ ನಾನಾ ರೀತಿಯ ವೆಪನ್ಸ್, ಆಯುಧಗಳು ಇದೆ. ನಮಗೆ ಯಾವ್ದು ಬೇಕು ಅನ್ನೋದು ನಿರ್ಧಾರ ಮಾಡೋದು DC ಅವರು ಮತ್ತು SP ಆಫೀಸಲ್ಲಿ ನಿರ್ಧಾರ ಮಾಡ್ತಾರೆ. ನಮ್ಮ ಯಾವುದು ಆಯುಧನ ಇಟ್ಕೋಬೇಕು ಅಂತಕ್ಕಂಥದ್ದು, ಅವ್ರು ಯಾವುದನ್ನು ಯಾವ ಆಯುಧಕ್ಕೆ ಪರ್ಮಿಷನ್ ಕೊಡ್ತಾರೋ ಅದನ್ನು ನಾವು ಖರೀದಿ ಮಾಡಿ ಇಟ್ಕೋಬೇಕಾಗತ್ತೆ. ಇವಿಷ್ಟು ಗನ್ನಿನ ಬಗ್ಗೆ ಇರ್ತಕ್ಕಂಥ ಮಾಹಿತಿ.